Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರೈತ ಹೋರಾಟಕ್ಕೆ, ಅನ್ನದಾತನಿಗೆ, ರೈತ ಹೋರಾಟಕ್ಕೆ, ಅನ್ನದಾತನಿಗೆ, ರೈತ ಹೋರಾಟಕ್ಕೆ, ರೈತ ಜೋಳ ಖರೀದಿ ಕೇಂದ್ರ ತೆರಿಬೇಕಂತೇಳಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡ್ತಾ ಇದ್ವಿ. ಈ ಧರಣಿಗೆ ಈ Ballari ಶಾಸಕರಾದಂಥ ಭರತ್ ರೆಡ್ಡಿ ಅವರು ಬಂದಿದ್ರು. ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಜಮೀರ್ ಅಹಮದ್ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಏನಿದ್ದಾರೆ, ನಾವು ಖಂಡಿತವಾಗಿ ಈ ಜೋಳ ಖರೀದಿ ಕೇಂದ್ರವನ್ನ ತೆರೆಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತೇನು ಅಹೋರಾತ್ರಿ ಧರಣಿಯನ್ನ ಪ್ರಾರಂಭ ಮಾಡಿದ್ವಿ. ಇವತ್ತು ಈ ಧರಣಿಯನ್ನ ವಾಪಸ್ ತಗೋತಾ ಇದ್ವಿ. ಸೋಮವಾರವರೆಗೆ ಕಾಯ್ತಾ ಇದ್ವಿ. ಸೋಮವಾರ ಗ್ಯಾರಂಟಿ ಆಗಿ ಆಗುತ್ತೆ ಖರೀದಿ ಕೇಂದ್ರ ಅಂತೇಳಿ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಒಪ್ಪಿಗೆ ಮೇರೆಗೆ ಇವತ್ತು ಜಮೀರ್ ಅಹಮದ್, ಭರತ್ ರೆಡ್ಡಿ ಅವರ ಒಪ್ಪಿಗೆ ಮೇರೆಗೆ ಇವತ್ತು ಈ ಏನು ಸತ್ಯಾಗ್ರಹವನ್ನ ವಾಪಸ್ ತಗೊಳ್ತಾ ಇದ್ವಿ. ಸೋಮವಾರವರೆಗೆ ಕಾಯ್ತಾ ಇದ್ವಿ. ಸೋಮವಾರ ಇಲ್ಲ ಅಂದ್ರೆ ಇದು ಮಂಗಳವಾರ ದಿನನೇ ಮತ್ತೆ ಪ್ರಾರಂಭ ಆಗುತ್ತೆ. ಜೋಳ ಖರೀದಿ ತೆಗೆಯುವವರೆಗೂ, ಖರೀದಿ ಕೇಂದ್ರ ತೆಗೆಯುವವರೆಗೂ ಇದು ಪ್ರಾರಂಭ ಆಗುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ವಿ.
ಖರೀದಿ ಕೇಂದ್ರ, ಖರೀದಿ ಕೇಂದ್ರ ಬೇಕೇ ಬೇಕು, ಬೇಕೇ ಬೇಕು. ಖರೀದಿ ಕೇಂದ್ರ, ಖರೀದಿ ಕೇಂದ್ರ ಅನ್ನದಾತನಿಗೆ, ಅನ್ನದಾತನಿಗೆ, ಅನ್ನದಾತನಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ಅನ್ನದಾತನಿಗೆ ಖರೀದಿ ಕೇಂದ್ರ, ಖರೀದಿ ಕೇಂದ್ರ, ಖರೀದಿ ಕೇಂದ್ರ, ಅನ್ನದಾತನಿಗೆ, ಅನ್ನದಾತನಿಗೆ, ರೈತ ಸಂಘಕ್ಕೆ, ರೈತ ಸಂಘಕ್ಕೆ ಕೇಂದ್ರ, ಖರೀದಿ ಕೇಂದ್ರ, ಅನ್ನದಾತನಿಗೆ, ಅನ್ನದಾತನಿಗೆ ಬೇಕೇ ಬೇಕು. ಖರೀದಿ ಕೇಂದ್ರ, ಖರೀದಿ ಕೇಂದ್ರ, ಖರೀದಿ ಕೇಂದ್ರ, ಅನ್ನದಾತನಿಗೆ, ಅನ್ನದಾತನಿಗೆ ಬೇಕೇ ಬೇಕು, ಬೇಕೇ ಬೇಕು.
ಇದ್ರು ಜಮೀರ್ ಅಹಮದ್ ಹತ್ರ ಕೂಡ ಮಾತಾಡ್ತೀನಿ, ನಾನು ಗ್ಯಾರಂಟಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು. ನನಗೆ ಬೆಂಗಳೂರಿಗೆ ಬಂದ್ಬಿಟ್ರಿ ನೀವು, ನಾನೆಲ್ಲ ಏರ್ಪಾಟ್ ಮಾಡ್ತೀನಿ, ನಾಳೆ ರಜಾ ಇದೆ, ನಾಡ್ದು ನಾನು ಇರೋದಿಲ್ಲ, ನೀವು ಬಂದು ಖಂಡಿತವಾಗಿ ನಾವು ಭರವಸೆ ಕೊಡ್ತೀವಿ, ವಿತ್ಡ್ರಾ ಮಾಡ್ಕೊಡ್ರಿ ಅಂತ ಹೇಳಿದ್ದಾರೆ ಸರ್. ಹೌದು ಹೌದು ಸರ್, ವಿತ್ಡ್ರಾ ಆಗುತ್ತೆ ಸರ್. ಎಲ್ಲ ರೈತರು ಒಪ್ಪಿಗೆ ಇದ್ದಾರೆ ಸರ್, ವಿತ್ಡ್ರಾ ಆಗುತ್ತೆ. ಬರ್ರಿ, ಬಾಣ ಬಾ ಮನೆ ಈ ಕಡೆ ಬರ್ರಿ, ಅಲ್ಲ ಬರ್ರಿ, ಒಂದ್ಸಲ ಘೋಷಣೆ ಹಾಕ್ರಿ. ರೈತ ಹೋರಾಟಕ್ಕೆ, ಅನ್ನದಾತನಿಗೆ, ಅನ್ನದಾತನಿಗೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.